ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇವತ್ತು ಒಂದು ತುಲನಾತ್ಮಕವಾದಂಥ ವಿಚಾರವನ್ನು ತಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಇದು ಡಿಬೇಟೇಬಲ್ ಸಬ್ಜೆಕ್ಟು, ನೀವು ಕೂಡ ಈ ಚರ್ಚೆಯಲ್ಲಿ ಪಾಲ್ಗೊಳ್ಳಬೇಕು ಕಮೆಂಟ್ ಮೂಲಕ. ಒಬ್ಬ ತನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಬಳಸಿಕೊಂಡು, ತನ್ನ ಹಕ್ಕನ್ನು ಬಳಸಿಕೊಂಡು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪ್ರಕಾರ ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ಭಾಷಣ ಮಾಡ್ತಾರೆ. ಆ ಭಾಷಣ ಮಾಡಿದ್ದು ತಪ್ಪು ಅಂತ ತೀರ್ಮಾನ ಮಾಡಿ ಅವರನ್ನು ವಾಗ್ದಂಡನೆ ಮಾಡಬೇಕು, ಇವರನ್ನು ಉಚ್ಚಾಟನೆ ಮಾಡಬೇಕು ಅಂತ ಒಂದಷ್ಟು ಸಂಸತ್ ಸದಸ್ಯರು ತೀರ್ಮಾನ ಮಾಡ್ತಾರೆ. ಇನ್ನೊಬ್ಬ ಭ್ರಷ್ಟಾತಿ ಭ್ರಷ್ಟ ಅಂತ ಸಾಬೀತಾಗಿ ಹೋಗತ್ತೆ, ತನಿಖೆಯೂ ಆಗತ್ತೆ. ಆತನನ್ನು ಕೂಡ ವಾಗ್ದಂಡನೆ ಮಾಡಿ ಆತನನ್ನು ಕೂಡ ಉಚ್ಚಾಟನೆ ಮಾಡಬೇಕು ಅಂತ ತೀರ್ಮಾನ ಆಗತ್ತೆ. ಇಬ್ಬರಿಗೂ ಮಹಾಭಿಯೋಗ, ಇಬ್ಬರನ್ನೂ ಉಚ್ಚಾಟನೆ ಮಾಡೋದು. ಒಂದು ಪಕ್ಷದ ವಿರುದ್ಧ, ಒಂದು ಪಕ್ಷದ ವಾಗ್ದಂಡನೆ ವಿರುದ್ಧವಾಗಿ ನಾನು ವಕಾಲತ್ತನ್ನು ವಹಿಸ್ತೇನೆ ಅಂತ ಒಬ್ಬ ವಕೀಲ ಮುಂದೆ ಬಂದು ನಿಲ್ತಾರೆ. ಆತ ರಾಜ್ಯಸಭಾ ಸದಸ್ಯ ಕೂಡ. ತುಂಬ ಗೋಜಲಾಗಿದೆ, ಆದರೆ ತಮಗೆ ಒಂದೊಂದಾಗಿ ಬಿಡಿಸಿ ಬಿಡಿಸಿ ವಿಚಾರವನ್ನು ಹೇಳ್ತೀನಿ. ಮೊದಲನೇದಾಗಿ ಮಾತಾಡ್ತೀನಿ ಶೇಖರ್ ಕುಮಾರ್ ಯಾದವ್ ಎನ್ನುವಂಥ ಒಬ್ಬ ಅಲಹಾಬಾದ್ ಹೈಕೋರ್ಟಿನ ಜಸ್ಟಿಸ್ ಅವರು ನೀಡಿದಂಥ ಭಾಷಣ ಉಪನ್ಯಾಸದ ಕುರಿತಾಗಿ ಈಗ ಉಂಟಾಗಿರುವಂಥ ಅತಿ ದೊಡ್ಡ ವಿವಾದ. ನಡೆದದ್ದು ಭಾಳ ಹಿಂದೆ ನಡೆದಂಥ ಪ್ರಕರಣ, 8 ಡಿಸೆಂಬರ್ 2024ಕ್ಕೆ. ಇವರು ಯಾವುದೋ ಕೋರ್ಟಿನ ಜಡ್ಜ್ಮೆಂಟ್ನಲ್ಲಿ ಕೊಟ್ಟಂಥ ಹೇಳಿಕೆಯಲ್ಲ, ಅಬ್ಸರ್ವೇಷನ್ ಅಲ್ಲ, ತೀರ್ಪಲ್ಲ, ತೀರ್ಪಿನ ಭಾಗವಲ್ಲ. ವಿಶ್ವ ಹಿಂದೂ ಪರಿಷತ್ತಿನ ಸಮಾರಂಭವೊಂದರಲ್ಲಿ ಅವರು ಹೇಳ್ತಾರೆ, ಬಹುಸಂಖ್ಯಾತ ರಾಷ್ಟ್ರದಲ್ಲಿ ಬಹುಸಂಖ್ಯಾತರ ಆಶಯದ ಮೇರೆಗೆ ಆ ದೇಶ ಮುಂದುವರಿಯಬೇಕು. ಉಳಿದ ಯಾವುದೇ ಕಾಯ್ದೆಗಳು ಕೂಡ ಮಾನವೀಯ ನೆಲೆಗಟ್ಟಿನಲ್ಲಿ ನಡೆಯಬೇಕು. ಅಮಾನವೀಯವಾದಂಥ ಕಾಯ್ದೆಗಳಿದ್ದಾಗ ಅಂಥ ಕಾಯ್ದೆಯನ್ನು ಒಪ್ಪಿಕೊಳ್ಳಬಾರದು. ಇಡೀ ದೇಶಕ್ಕೆ ಒಂದೇ ಕಾನೂನು ಆಗಬೇಕು. ಒಬ್ಬ ಹೆಂಡತಿ ಬದುಕಿದ್ದಾಗಲೇ ಇನ್ನೂ 3 ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳುವಂಥ ಕಾಯ್ದೆಯನ್ನು ನಮ್ಮ ಸಂವಿಧಾನದ ಪ್ರಕಾರ ಒಪ್ಪಿಕೊಳ್ಳಬೇಕೆ? ಈ ದೇಶದಲ್ಲಿ ಅಂಥದ್ದೊಂದು ವ್ಯವಸ್ಥೆ ಇರಬೇಕೆ? ಈ ರೀತಿಯಾಗಿ ಅವರು ಭಾಷಣವನ್ನು ಮಾಡ್ತಾರೆ. ಅಂದರೆ ಅವರು ಹೇಳೋದು ಭಾರತ ದೇಶದ ಸಂವಿಧಾನದ ಆಶಯ ಏನು ಅಂದರೆ ಸಮಾನ ನಾಗರಿಕ ಸಂಹಿತೆ, ಅದು ಅನುಷ್ಠಾನಕ್ಕೆ ಬರಬೇಕು. ಇಲ್ಲದೆ ಹೋದರೆ ಈ ಶರಿಯತ್ತು, ಇಸ್ಲಾಂ ಈ ಹೆಸರಿನಲ್ಲಿ ಅನಗತ್ಯವಾಗಿ ಅಮಾನವೀಯವಾದಂಥ ಚಟುವಟಿಕೆಗಳು ನಡ್ತವೆ. ಅದನ್ನು ಧರ್ಮದ ಹೆಸರಿನಲ್ಲಿ ಮುಚ್ಚಿಡುವಂಥ, ಅದನ್ನು ಧರ್ಮವನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಚಟುವಟಿಕೆಗಳು ನಡೀತಾವೆ. ಸುದೀರ್ಘವಾದಂಥ ಭಾಷಣ ಮಾಡ್ತಾರೆ. ಯಾರನ್ನೂ ನೋಯಿಸಲಿಕ್ಕೆ ಮಾಡಿದ್ದಲ್ಲ, ದೇಶದ ಕಾನೂನು ಮತ್ತು ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಮಾಡಿದಂಥ ಭಾಷಣ. ಸತ್ಯವನ್ನು ಹೇಳಿದರೆ ಇನ್ನೊಬ್ಬರಿಗೆ ಅದು ಬೇಸರ ಆದರೆ, ಅದು ಹಿಂಸೆ ಅನಿಸಿದರೆ ಯಾರೂ ಏನು ಮಾಡಲಿಕ್ಕಾಗಲ್ಲ. ಒಬ್ಬ ಹೆಂಡತಿ ಬದುಕಿದ್ದಾಗಲೇ ಇನ್ನೂ 3 ಮದುವೆಗೆ ಆಸ್ಪದ ಕೊಡುತ್ತೆ ಅಂದರೆ ಅದನ್ನು ನಮ್ಮ ಸಂವಿಧಾನ ಹೇಗೆ ಒಪ್ಪತ್ತೆ ಅಂತ ಈ ಶೇಖರ್ ಕುಮಾರ್ ಯಾದವ್ ಅನ್ನುವಂಥ ಜಸ್ಟಿಸ್ ಕೇಳಿದ್ರಲ್ಲಿ ಏನಾದರೂ ತಪ್ಪಿದೆಯಾ ನಂಗೆ ದಯವಿಟ್ಟು ಹೇಳಿ. ಭಾರತದಲ್ಲಿ ಸಂವಿಧಾನ ಇರುವಾಗ ಶರಿಯತ್ ಪ್ರಕಾರ ನಡೆಯೋದು ಎಷ್ಟು ಮಟ್ಟಿಗೆ ಸರಿ ಅಂತ ಅವ್ರು ಕೇಳಿದ ಸರಿನಾ ತಪ್ಪ ನಂಗೆ ಹೇಳಿ. ಜೊತೆಗೆ ಸಮಾನ ನಾಗರಿಕ ಸಮಿತಿ ಅನುಷ್ಠಾನ ಆಗಲೇಬೇಕು ಅಂತ ಅವ್ರು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ನನಗೆ ಹೇಳಿ. ಅಷ್ಟೇ ಅಲ್ಲ, ಬಹುಸಂಖ್ಯಾತ ಜನರ ಆಶಯಕ್ಕನುಗುಣವಾಗಿ ದೇಶ ರೂಪುಗೊಳ್ಳಬೇಕು ಅಂತ ಅವ್ರು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಸರಿ ಇದೆ ಹೇಳಿ. ಹೀಗೆ ಹೇಳಿದ 5 ದಿನಕ್ಕೆ ಅಂದರೆ 13 ಡಿಸೆಂಬರ್ 2024ಕ್ಕೆ ಇವರ ವಿರುದ್ಧ ವಾಗ್ದಂಡನೆ ಮಾಡಬೇಕು, ಮಹಾಭಿಯೋಗ ಮಾಡಬೇಕು, ಇಂಪೀಚ್ ಮಾಡಬೇಕು ಅಂಥೇಳಿ ಇಂಪೀಚ್ ಮೋಷನ್ ತರಬೇಕು ಅಂತ 55 ಜನ ರಾಜ್ಯಸಭಾ ಸದಸ್ಯರು ಜಗದೀಪ್ ಧನ್ಖಡ್ ಅವ್ರಿಗೆ ಪತ್ರ ಕೊಡ್ತಾರೆ. ಹೆಂಗಿದೆ ಸ್ವಾಮಿ ಇದು? ಯಾವ ವ್ಯಕ್ತಿ ಸತ್ಯವನ್ನು ಮಾತಾಡಿದಾರೋ ಅವರನ್ನು ಹೇಗಾದರೂ ಮಾಡಿ ವಾಗ್ದಂಡನೆ ಮಾಡಿ ಕೆಳಗಿಳಿಸ್ಬೇಕು. ಯಾಕೆಂದರೆ ಅವರೊಬ್ಬ ಜಡ್ಜು ಒಂದು ಧರ್ಮದ ಪರವಾಗಿ ಮಾತಾಡಬಾರ್ದು. ಸ್ವಾಮಿ ಅವರ ವೈಯಕ್ತಿಕ ನೆಲೆಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಹೋದ ಸಂದರ್ಭದಲ್ಲಿ ಅವರಿಗಿರುವಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಬಳಸ್ಕೊಂಡಿದ್ದಾರೆ, ಅದರ ಪರವಾಗಿ ಮಾತಾಡಿದ್ದಾರೆ. ಇದರಲ್ಲಿ ಅವ್ರ ತಪ್ಪು ಏನಿದೆ? ಏನೂ ತಪ್ಪಿಲ್ಲ. ಆದರೆ ಇವರು ಅವರನ್ನು ಉಚ್ಚಾಟನೆ ಮಾಡಬೇಕು, ಅವ್ರ ಮೇಲೆ ವಾಗ್ದಂಡನೆಯನ್ನು ಮಾಡಬೇಕು, ಮಹಾಭಿಯೋಗ ಪ್ರಸ್ತಾವನೆಯನ್ನು ತರಬೇಕು. ಇಷ್ಟಕ್ಕೆ ಮುಗಿಯೋದಿಲ್ಲ ಇದು. ಯಾವಾಗ ಇವರು ಭಾಷಣವನ್ನು ಮಾಡ್ತಾರೋ ಡಿಸೆಂಬರ್ 8ನೇ ತಾರೀಕಿಗೆ, 9ನೇ ತಾರೀಕಿಗೆ ಸುಪ್ರೀಂ ಕೋರ್ಟು ಇದ್ದಕ್ಕಿದ್ದ ಹಾಗೆ ಆಕ್ಟಿವ್ ಆಗಿಬಿಡುತ್ತೆ. Honourable chief justice Sanjiv Khanna ಅವರು ಅವಾಗ ಚೀಫ್ ಜಸ್ಟಿಸ್ ಆಗಿದ್ದಂಥ ಸಂದರ್ಭದಲ್ಲಿ ಅಲಹಾಬಾದ್ ಹೈಕೋರ್ಟಿಗೆ ಒಂದು ಲೆಟರನ್ನು ಕಳಿಸ್ತಾರೆ. ಏನಂತ? ನಿಮ್ಮ ಅಲಹಾಬಾದ್ ಹೈಕೋರ್ಟ್ನಲ್ಲಿರುವಂಥ ಒಬ್ಬ ಜಡ್ಜು ಈ ರೀತಿಯದಾದಂಥ ಭಾಷಣ ಮಾಡಿಬಿಟ್ಟಿದ್ದಾರೆ, ಅವರ ಕುರಿತು ತನಿಖೆಯನ್ನು ಮಾಡಿ ಅದರ ವರದಿಯನ್ನು ನಮಗೆ ಕಳಿಸಿ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ. ಹೆಂಗಿದೆ ಸ್ವಾಮಿ ಇದು? ಇದು ಒಂದು ಕಡೆ ಇಟ್ಬಿಡಿ. ಈಗ ಇನ್ನೊಂದು ಕಡೆ ಬರೋಣ. ಇನ್ನೊಬ್ಬ ಜಸ್ಟಿಸ್ ವರ್ಮಾ, ನಿಮ್ಗೆ ಗೊತ್ತಿರುವಂಥ ವಿಚಾರ ಮತ್ತೆ ಮತ್ತೆ ಅದನ್ನು ನಿಮ್ಗೆ ವಿಶೇಷವಾಗಿ ಹೇಳಬೇಕಾಗಿಲ್ಲ. ಈ ಜಸ್ಟಿಸ್ ವರ್ಮಾ ಅವರ ಮನೆಯಲ್ಲಿ ದಿಲ್ಲಿಯಲ್ಲಿ ಮಾರ್ಚ್ 14ನೇ ತಾರೀಕು ಒಂದು ರಾಶಿ ನೋಟ್ ಸಿಗ್ತಾವೆ, ಬೆಂಕಿ ಹತ್ತಿರುವಂಥ ನೋಟುಗಳು, ರಾಶಿ ರಾಶಿ ನೋಟುಗಳು. ಮಾರ್ಚ್ 20ಕ್ಕೆ ಎಕ್ಸ್ಪೋಸ್ ಆಗ್ತಾರೆ. ಮಾರ್ಚ್ 20ನೇ ತಾರೀಕು ಅವರ ವಿಡಿಯೋವನ್ನು ಹಾಕಲಾಗತ್ತೆ. ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದ ವೆಬ್ಸೈಟ್ನಲ್ಲಿ ಅವರ ವಿಡಿಯೋ ಪಬ್ಲಿಷ್ ಆಗತ್ತೆ. ಅದಾದಮೇಲೆ ಯಾವ ಈ ಹಗರಣ ಆಗಿದೆಯೋ ಆ ವ್ಯಕ್ತಿಯ ವಿರುದ್ಧವಾಗಿ ಕ್ರಿಮಿನಲ್ ಮೊಕದ್ದಮೆಯನ್ನು ಮಾಡಿ ಅಂತ ಹೇಳಬೇಕಾದಂಥ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಅದೇ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಅವರು ಒಂದು 3 ಜನ ಸದಸ್ಯರ ಒಂದು ಕಮಿಟಿ ಮಾಡಿ ನೀವು ತನಿಖೆ ಮಾಡಿ ಅಂತ ಹೇಳ್ತಾರೆ. FIR ಹಾಕಿ ಅಂತ ಹೇಳೋದಿಲ್ಲ.
ಮಜಾ ನೋಡಿ, FIR ಹಾಕಿ ಅಂತ ಹೇಳೋದಿಲ್ಲ, ಇದರ ಕುರಿತಾಗಿ ಅವ್ರನ್ನ ಸಸ್ಪೆಂಡ್ ಮಾಡೋದಿಲ್ಲ, ಅಮಾನತಿನಲ್ಲಿ ಇಡೋದಿಲ್ಲ, ಅಷ್ಟು ಬೇಡ, ನೀನು ಕಡ್ಡಾಯ ರಜೆ ಮೇಲೆ ಹೋಗು ಅಂತ ಹೇಳೋದಿಲ್ಲ. ಅಲಹಾಬಾದ್ ಹೈಕೋರ್ಟಿಗೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಲಾಗತ್ತೆ. ಟ್ರಾನ್ಸ್ಫರ್ ಅನ್ನೋದು ಯಾವತ್ತೂ ಶಿಕ್ಷೆ ಅಲ್ಲವೇ ಅಲ್ಲ, ಅದೊಂದು ಪ್ರಕ್ರಿಯೆ. ಯಾವುದೇ ಒಬ್ಬ ವ್ಯಕ್ತಿ ಕೆಲಸ ಮಾಡುವ ಸಂದರ್ಭದಲ್ಲಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವುದು, ಬಡ್ತಿ ಪಡೆಯುವುದು, ಇದೆಲ್ಲ ಭಾಗ, ಅದರ ಭಾಗವಾಗಿರೋದು. ಆತನನ್ನು ಅಲಹಾಬಾದ್ ಹೈಕೋರ್ಟಿಗೆ ಟ್ರಾನ್ಸ್ಫರ್ ಮಾಡಲಾಗತ್ತೆ. ಅಲಹಾಬಾದ್ನಲ್ಲಿ ವಕೀಲರೆಲ್ಲ ಅಲ್ಲಿಯ ಬಾರ್ ಏನಿದೆ ಆ ಬಾರ್ ಗಲಾಟೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಅಲಹಾಬಾದ್ ಹೈಕೋರ್ಟ್ ಅನ್ನೋದೇನು ಕಸದ ತೊಟ್ಟಿ ಅಲ್ಲ, ಯಾರನ್ನ ಬೇಕು ಅವ್ರು ತಂದು ಹಾಕಬೇಡಿ ಅಂತ ಹೇಳ್ತಾರೆ. ಕೊನೆಗೆ ಸ್ಥಿತಿ ಹೇಗೆ ನಿರ್ಮಾಣ ಆಗತ್ತೆ ಅಂದರೆ, ಸಂಜೀವ್ ಖನ್ನಾ ಅವರು ಅವರಿಗೆ ಪ್ರಮಾಣ ವಚನ ಬೋಧಿಸ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ಅವ್ರು ಜಡ್ಜ್ ಆಗಿ ಬಂದು ಕೂತ್ಕೋತಾರೆ, ಅವರ ಬೆಂಚ್ಗೆ ಪ್ರಕರಣಗಳನ್ನೇ ಕೊಡೋದಿಲ್ಲ. ಅಲ್ಲಿಗೆ ಮುಗಿಯೋದಿಲ್ಲ. ಅವರು ಅಟೆಂಡ್ ಮಾಡಿದಂಥ 156 ಪ್ರಕರಣಗಳೇನಿದಾವೆ, ವಿಚಾರಣೆ ಆಗಿದ್ದಾವೆ, ಅದರ ಪುನರ್ವಿಮರ್ಶೆ ಆಗಲಿಕ್ಕೆ ನೋಟಿಸನ್ನು ಜಾರಿ ಮಾಡಲಾಗತ್ತೆ. ಅಲ್ಲಿಗೆ ಎಂಥ ಘೋರ ಅಪರಾಧವನ್ನು ಆತ ಎಸಗಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಿ. ಇಷ್ಟಾದ ಮೇಲೆ ತನಿಖೆಯಾಗಿದೆ, ತನಿಖೆ ವರದಿ ಬಂದಿದೆ, ಮುಚ್ಚಿದ ಲಕೋಟೆಯಲ್ಲಿ ವರದಿಯನ್ನು ಪಡೀತಾರೆ. ಪಡೆದು ಅವ್ರಿಗೆ ಏನು ಹೇಳ್ತಾರೆ, ಇವ್ರ ಮೇಲೆ ಮಹಾಭಿಯೋಗವನ್ನು ನಡೆಸಿ, ಏಕೆಂದರೆ ಇವರು ಅಪರಾಧ ಮಾಡಿದ್ದಾರೆ, ದೋಷಿ ಅಂತ ಸಾಬೀತಾಗಿದೆ. 3 ಜನ ಯಾವ ಜಡ್ಜ್ಗಳು ಇದ್ರ ಕುರಿತು ತನಿಖೆ ಮಾಡಿದ್ರು ಅವರು ಅದನ್ನು ವರದಿಯನ್ನು ಕೊಟ್ಟಿದ್ದಾರೆ. ಈಗ ಇಬ್ಬರು ಜಡ್ಜ್ಗಳು, ಒಬ್ಬರು ಯಶವಂತ್ ವರ್ಮಾ, ಒಬ್ಬರು ಈ ಶೇಖರ್ ಕುಮಾರ್ ಯಾದವ್, ಇವರಿಬ್ಬರನ್ನು ಒಂದೇ ತಕ್ಕಡಿಯಲ್ಲಿಟ್ಟು ಮಹಾಭಿಯೋಗ ಅಂದರೆ ಇಂಪೀಚ್ ಮೋಷನ್ನನ್ನು ತರಬೇಕು ಅಂತ ಪ್ರಯತ್ನ ನಡೀತಾ ಇದೆ. ಜುಲೈ 21ರಿಂದ ಆಗಸ್ಟ್ 12ರವರೆಗೂ ಈ ಬಾರಿಯ ಮಳೆಗಾಲದ ಅಧಿವೇಶನ. ರಾಹುಲ್ ಗಾಂಧಿಯಿಂದ ಹಿಡಿದು ಮಲ್ಲಿಕಾರ್ಜುನ ಮುತ್ಯದಿಂದ ಹಿಡಿದು ಗಲಾಟೆಯೋ ಗಲಾಟೆ. ವಿಶೇಷ ಅಧಿವೇಶನ ಮಾಡಿ, ವಿಶೇಷ ಅಧಿವೇಶನ. ಏನಕ್ಕೆ ವಿಶೇಷ ಅಧಿವೇಶನ? ಆಪರೇಷನ್ ಸಿಂಧೂರಲ್ಲಿ ಏನೇನಾಗಿದೆ ದಯವಿಟ್ಟು ನಮ್ಗೆ ಹೇಳಿ, ಅದಕ್ಕಾಗಿ ಅಧಿವೇಶನ ಕರೀರಿ. ಅಲ್ಲ ಸ್ವಾಮಿ, ಆಪರೇಷನ್ ಸಿಂಧೂರಲ್ಲಿ ಏನಾಗಿದೆ ಅಂತ ನಾನು ಹೇಳಬೇಕಾಗಿಲ್ಲ, ನಮ್ಮ ರಕ್ಷಣಾ ಸಚಿವರು ಈಗಾಗಲೇ ಹೇಳಿದ್ದಾರೆ, DG operations ಹೇಳಿದ್ದಾರೆ, ರಕ್ಷಣಾ ಸಚಿವಾಲಯ ಹೇಳಿದೆ, ವಿದೇಶಾಂಗ ಸಚಿವರು ಹೇಳಿದ್ದಾರೆ, ಹೇಳಲಾರ್ದವರೇ ಎಲ್ಲ, ಎಲ್ಲರೂ ಯಾರು ಇದರಲ್ಲಿ ಪಾಲ್ಗೊಂಡಿದ್ರೋ ಅದರ ಇಬ್ಬರು ಅಧಿಕಾರಿಗಳೇ ಹೇಳಿದ್ದಾರೆ, ವಿದೇಶಾಂಗ ಕಾರ್ಯದರ್ಶಿಯವರು ಹೇಳಿದ್ದಾರೆ. ಇಷ್ಟು ಹೇಳಿದ ಮೇಲೆ ಅದಕ್ಕೋಸ್ಕರ ಒಂದು ಅಧಿವೇಶನವನ್ನು ಕರೀರಿ ಅಂತ ಮೊಂಡಾಟವನ್ನು ಹಿಡಿದಿದ್ರು ಮಲ್ಲಿಕಾರ್ಜುನ ಮುತ್ಯ, ರಾಹುಲ್ ಗಾಂಧಿ. ಮತ್ತು ಇದೇ ಪಟಾಲಂ ಇದೆಯಲ್ಲ, ಕರಟಕ ದಮನಕಗಳು, ಪವನ್ ಖೇರಾಗಳು, ಇವೆಲ್ಲ ಬಂದು ಗಲಾಟೆ ಮಾಡ್ತಾರೆ. NarendraModi ಹೇಳಿದರು, ನೋ, ಯಾವುದೇ ಕಾರಣಕ್ಕೂ ನಾವು ಅಂತ ಯಾವುದು ಸಭೆ ಇದನ್ನು ವಿಶೇಷ ಅಧಿವೇಶನ ಕರೆಯಂಗಿಲ್ಲ, ನಮ್ಮದೇನಿದ್ರು ಮಳೆಗಾಲದ ಅಧಿವೇಶನ ಬರ್ತದೆ, ಬಂದಾಗ ನಿಮ್ದೇನದ ಕೇಳ್ಕೊಳ್ಳ್ರಿ. ಈಗ ಜುಲೈ 21ರಿಂದ ಆಗಸ್ಟ್ 12, ಈ ಜುಲೈ 21ರಿಂದ ಆಗಸ್ಟ್ 12ರ ಈ ಅಧಿವೇಶನದಲ್ಲಿ ಈ ಮಹಾಭಿಯೋಗ ಆಗಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಸಂಕಟ ನೋಡಿ ಅವ್ರಿಗೆ, ಈ ಲೆಫ್ಟ್ ಲಿಬರಲ್ ಗ್ಯಾಂಗ್ ಇದೆಯಲ್ಲ, ಅವ್ರಿಗೆ ಶೇಖರ್ ಕುಮಾರ್ ಯಾದವನ್ನ ತಡ್ಕೊಳ್ಳಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಹೆಂಗಾದರೂ ಮಾಡಿ ಈತನನ್ನು ಸಿಕ್ಕಿಸಿ ಈತನನ್ನು ಉಚ್ಚಾಟನೆ ಮಾಡಿಸ್ಬಿಡ್ಬೇಕು. ಯಾಕೆ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದಾರಲ್ಲ.
ಇದರಿಂದ ಲಾಭ ಏನು? ಮುಂದೆ ಇನ್ನೊಬ್ಬ ಜಡ್ಜ್ ಮಾತಾಡಲಿಕ್ಕೆ ಭಯ ಬೀಳ್ತಾರೆ. ಹೆದರಿಸಬೇಕು, ನಮ್ಮ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಈ ದೇಶದಲ್ಲಿ ಹಿಂದುತ್ವದ ಬಗ್ಗೆ ಮಾತಾಡಿದರೆ ವಾಗ್ದಂಡನೆ ಮಾಡಲಾಗತ್ತೆ, ಉಚ್ಚಾಟನೆ ಮಾಡಲಾಗತ್ತೆ, ಚಾಕರಿಸಿ ಚೀತು ಅನ್ನಲಾಗತ್ತೆ ಅಂತ ಒಂದು ನರೇಟಿವನ್ನು ಸಾರಬೇಕು. ಅದೇ ತಕ್ಕಡಿಯಲ್ಲಿ ಜಸ್ಟಿಸ್ ವರ್ಮಾನ ಕೂಡಿಸ್ಬೇಕು. ಹೆಂಗಿದೆ ಸ್ವಾಮಿ ಇದು? ಒಬ್ಬ ಭ್ರಷ್ಟ ಅಂತ ಸಾಬೀತಾಗಿದೆ. ಸಾಬೀತು ಮಾಡಲಿಕ್ಕೆ 3 ಜನರ ಸಮಿತಿಯನ್ನು ಮಾಡಿತ್ತು ಸುಪ್ರೀಂ ಕೋರ್ಟು. ಆ ಸಮಿತಿಯವರು ಕೊಟ್ಟಿದ್ದಾರೆ ವರದಿ. ಅದಾದ ಮೇಲೆ ಚೀಫ್ ಜಸ್ಟಿಸ್ ಹೇಳಿದ್ದು ಇವರು ವಾಗ್ದಂಡನೆ ಮಾಡಿ, ಅಂದರೆ ಅವ್ರು ಕನ್ಫರ್ಮ್ ಆಗಿದೆ ಇದಾಗಿದೆ ಅಂತ. ಇಲ್ಲಿ ಯಾವುದೇ ತಪ್ಪು ಮಾಡಲಾರದ ವ್ಯಕ್ತಿಗೆ ವಾಗ್ದಂಡನೆ ಮಾಡ್ಬೇಕಂತ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವು ಹೇಳಿ. ಈಗಿರುವಂಥ ಪ್ರೊಸೀಜರ್ ಏನು ಹಾಗಾದರೆ? ಇದು ತೀರ್ಮಾನ ಆಗಬೇಕಾಗಿದ್ದು ರಾಜ್ಯಸಭೆಯಲ್ಲಿ ಆಗಬೇಕಾದಂಥ ಪ್ರಕರಣ ಇದು. ರಾಜ್ಯಸಭೆಯಲ್ಲಿ ಜಗದೀಪ್ ಧನ್ಖಡ್ ಅನ್ನುವಂಥ ಒಬ್ಬ ಮಹಾಮಹಿಮ, ಸುಪ್ರೀಂ ಕೋರ್ಟ್ ಸೀನಿಯರ್ ಅಡ್ವೊಕೇಟ್ ಆಗಿದ್ದಂಥ ಮನುಷ್ಯ, ಜೊತೆಗೆ ಉಪರಾಷ್ಟ್ರಪತಿ ಈ ವಿಷಯವನ್ನು ನೋಡ್ಕೋತಾ ಇರೋದು. ಅವರು ಎಷ್ಟು ಅಗ್ರೆಸಿವ್ ಆಗಿದ್ದಾರೆ ಅಂತ ಕಳೆದ ಒಂದು ವರ್ಷದ ಅವಧಿಯಲ್ಲಿ ನೀವು ಅವ್ರನ್ನ ಗಮನಿಸಿದ್ದೀರಿ. ಯಾವಾಗ ಜಸ್ಟಿಸ್ ವರ್ಮಾ ಈ ರೀತಿಯ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಾದ ಕೂಡಲೇ ಇವ್ರ ಮೇಲೆ FIR ಹಾಕಬೇಕು ಅಂತ ಹೇಳಿದ ಮೊಟ್ಟ ಮೊದಲ ವ್ಯಕ್ತಿಯೇ ಜಗದೀಪ್ ಧನ್ಖಡ್ ಅವರು. ಇದನ್ನು ಯಾರೋ 3 ಜನ ತನಿಖೆ ಮಾಡೋದಲ್ಲ, ಇದು ಎಕ್ಸಿಕ್ಯೂಟಿವ್ ಬಾಡಿಯಿಂದ ಆಗಬೇಕಾದ ಕೆಲಸ. FIR ಯಾಕೆ ಹಾಕಬಾರದು ಹೇಳಿ. ಇಲ್ಲೊಂದು ಕಾನೂನಾತ್ಮಕವಾದಂಥ ಸಮಸ್ಯೆ ಇದೆ. ಏನದು ಕಾನೂನಾತ್ಮಕ ಸಮಸ್ಯೆ ಏನಪ್ಪ ಅಂತಂದರೆ, ಯಾವುದೇ ಜಡ್ಜ್ ಮೇಲೆ ನೀವು ಪ್ರಕರಣವನ್ನು ದಾಖಲು ಮಾಡಿ FIR ಹಾಕಬೇಕು, ಅರೆಸ್ಟ್ ಮಾಡಬೇಕು, ಏನೇ ಮಾಡಬೇಕು ಅಂದರೆ ಚೀಫ್ ಜಸ್ಟಿಸ್ ಅವರ ಅನುಮತಿಯನ್ನು ಪಡೆಯಬೇಕು. ಚೀಫ್ ಜಸ್ಟಿಸ್ ಅವರ ಅನುಮತಿ ಇಲ್ಲದೆ ನೀವು ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕಲ್ಲ. ಚೀಫ್ ಜಸ್ಟಿಸ್ ಯಾಕೆ ಇವರನ್ನು ಸೇಫ್ ಗಾರ್ಡ್ ಮಾಡ್ತಾ ಇದ್ದಾರೆ ಅನ್ನೋದು ಈಗಿರುವಂಥ ಪ್ರಶ್ನೆ. ಆಮೇಲೆ ಈ ಮಹಾಭಿಯೋಗ ಅಂತಿದೆಯಲ್ಲ, ಅದಕ್ಕೆ 2 ಅನುಚ್ಛೇದಗಳಿದ್ದಾವೆ. ಅನುಚ್ಛೇದ 124 ಒಂದು, ಅನುಚ್ಛೇದ 217 ಒಂದು. ಇದೇನು ಹೇಳುತ್ತೆ? ರಾಜ್ಯಸಭೆಯಲ್ಲಿ ಇದರ ಕುರಿತಾಗಿ ಸಭಾಪತಿಯವರ ಸಮಕ್ಷಮದಲ್ಲಿ ವಾಗ್ದಂಡನೆ ಆಗಬೇಕು, ಈ ಮಹಾಭಿಯೋಗ ಆಗಬೇಕು. ಅದಕ್ಕೆ ಸಂಸತ್ತಿನಲ್ಲಿ 200 ಜನ, ರಾಜ್ಯಸಭೆಯಲ್ಲಿ 100 ಜನ ಒಪ್ಕೋಬೇಕು. ಒಟ್ಟು 2/3 ಅದಕ್ಕೆ ಮೆಜಾರಿಟಿ ಬರಬೇಕು ವೋಟಿಂಗ್ ಸಂದರ್ಭದಲ್ಲಿ. ಹಾಗಾದಾಗ ಮಾತ್ರ ಅವರನ್ನು ಮಹಾಭಿಯೋಗದಲ್ಲಿ ಅವರ ಮೇಲೆ ವಾಗ್ದಂಡನೆ ಮಾಡಲಾಗತ್ತೆ, ಇಂಪೀಚ್ ಮಾಡಲಾಗತ್ತೆ. ಮಜಾ ಅಂದರೆ ಇನ್ನೂ ಇದನ್ನು ಮೂವ್ ಮಾಡೇ ಇಲ್ಲ, ಆಗಲೇ ಕಪಿಲ್ ಸಿಬಲ್ ಎದ್ದು ನಿಂತು ಹೇಳ್ತಾರೆ, ಇಲ್ಲ ನಾನು ಯಶವಂತ ವರ್ಮಾ ಅವರು ಏನು ಅವ್ರ ಮೇಲೆ ಈ ರೀತಿ ನೀವು ಮಹಾಭಿಯೋಗ ಮಾಡ್ತಾಯಿದ್ರೆ ಅದನ್ನು ವಿರೋಧಿಸಿ ನಾನು ಹೋರಾಟಕ್ಕೆ ಸಿದ್ಧನಿದ್ದೇನೆ. ಏನಿದರ ಅರ್ಥ? ಈಗ ಅವರು ಸಮಾಜವಾದಿ ಪಾರ್ಟಿಯ ಸದಸ್ಯರು, ರಾಜ್ಯಸಭಾ ಸದಸ್ಯರು. ಕಾಂಗ್ರೆಸ್ಸಿನಲ್ಲಿದ್ದವರು ಕಾಂಗ್ರೆಸ್ನಲ್ಲಿ ರಾಹುಲ್ ಗಾಂಧಿಯವರ ವಿರುದ್ಧ ಮಾತನಾಡಿದರು ಅಂಥೇಳಿ ಇವರನ್ನು RSS agent ಅಂತ ಕರೆದಿದ್ರು ರಾಹುಲ್ ಗಾಂಧಿ. ಅವತ್ತು ಹೊರಗಡೆ ಬಂದರು ಕಪಿಲ್ ಸಿಬಲ್. ಆದರೆ ಇವರು ಯಾರಿಗೂ ರಾಜಕಾರಣಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಏನಿರಲಿ, ಯಾವತ್ತು ಬೇಕಾದ್ರೂ ವಾಪಸ್ ಬರ್ತಾರೆ ಅವರು. ಈಗ ಕಾಂಗ್ರೆಸ್ಸು ತಾನಾಗಿಯೇ ನಾನು ಈ ಮಾತನ್ನು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಏನಂತ, ಈ ರೀತಿ ಒಬ್ಬ ವ್ಯಕ್ತಿ ಭ್ರಷ್ಟನಾದ ಸಂದರ್ಭದಲ್ಲಿ ಆತನನ್ನು ಸೇಫ್ಗಾರ್ಡ್ ಮಾಡ್ತೀವಿ ನಾವು ಪಕ್ಷದಿಂದ ಅಂತ ಅನೌನ್ಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಕಪಿಲ್ ಸಿಬಲ್ನ ಛೂ ಬಿಡ್ತಾರೆ. ಕಪಿಲ್ ಸಿಬಲ್ ನಿನ್ನೆ ಹೇಳ್ತಾರೆ, ಇಲ್ಲ, ಅವ್ರ ಮೇಲೆ ಆಗಬಾರ್ದು, ನಾನು ಯಾವುದೇ ಕಾರಣಕ್ಕೂ ಇದರ ವಿರುದ್ಧವಾಗಿ ಮತವನ್ನು ಹಾಕ್ತೇನೆ. ಇದು ಹೇಗಿದೆ ಅಂದರೆ ಅಡ್ಡಕತ್ತರಿಯಲ್ಲಿ ಸಿಲುಕಿದ ಹಾಗೆ ಸಿಕ್ಕಿದಂಥ ಪ್ರಕರಣ. ಮಹಾಭಿಯೋಗ ಮಾಡಬೇಕಾದ ಸಂದರ್ಭದಲ್ಲಿ ಸರ್ಕಾರ ತೀರ್ಮಾನ ಮಾಡಿದರೆ ಒಬ್ಬ ಒಳ್ಳೆಯ ವ್ಯಕ್ತಿ, ಶೇಖರ್ ಕುಮಾರ್ ಯಾದವ್ನಂಥ ಒಬ್ಬ ನಿಷ್ಠ ಹಿಂದುತ್ವದ ಪ್ರತಿಪಾದಕನಾಗಿರುವಂಥ ವ್ಯಕ್ತಿಗೂ ಕೂಡ ಮಹಾಭಿಯೋಗ ಮಾಡುವಂಥ ವಿಪಕ್ಷದವ್ರು ಕೇಳ್ತಾರೆ. ಭಾರತೀಯ ಜನತಾ ಪಾರ್ಟಿ NDAದವರು ಇದನ್ನು ಮಾಡಲಿಕ್ಕೆ ಸಿದ್ಧರಿಲ್ಲ. ಈ ವರ್ಮಾನ್ ಮೇಲೆ ಮಾಡಬೇಕು, ವರ್ಮಾನ್ ಮೇಲೆ ಮಾಡುವಂತ ಕೂಡ ಈತನನ್ನು ಜೊತೆಗೆ ಸೇರಿಸ್ಕೊಂತಾರೆ. ಈ ಮಧ್ಯೆ ನಿನ್ನೆ ಆಗಿರುವ ಬೆಳವಣಿಗೆಯಲ್ಲಿ ಸ್ವತಃ ಜಗದೀಪ್ ಧನ್ಖಡ್ ಹೇಳ್ತಾರೆ, ಯಾವ ಕಮಿಟಿ ಮಾಡಿ ಸುಪ್ರೀಂ ಕೋರ್ಟ್ನವರು ಶೇಖರ್ ಕುಮಾರ್ ಯಾದವ್ ವಿರುದ್ಧ ವರದಿಯನ್ನು ತರಿಸ್ಕೊಂಡು ಕ್ರಮ ಕೈಗೊಳ್ಳಬೇಕು ಅಂತ ತೀರ್ಮಾನ ಮಾಡಿದ್ದಾರೋ ಹಾಗೆ ಸುಪ್ರೀಂ ಕೋರ್ಟು ಯಾವುದೇ ರೀತಿಯ ಕ್ರಮವನ್ನು ಶೇಖರ್ ಕುಮಾರ್ ಯಾದವ್ ಮೇಲೆ ಕೈಗೊಳ್ಳುವ ಹಾಗಿಲ್ಲ. ಏಕೆಂದರೆ ಅದು ಉಪರಾಷ್ಟ್ರಪತಿಯವರ ಇದರಲ್ಲಿ ವ್ಯಾಪ್ತಿಯಲ್ಲಿ ಬರುವಂಥ ಕೆಲಸ. ಅವರ ಮೇಲೆ ಏನೇ ಕ್ರಮ ಕೈಗೊಳ್ಳಬೇಕಾದರೂ ಉಪರಾಷ್ಟ್ರಪತಿ ಆಗಿರುವಂಥ ಸಭಾಪತಿಗಳು ಮತ್ತು ರಾಷ್ಟ್ರಪತಿಗಳು ಅದರ ಬಗ್ಗೆ ಕ್ರಮ ಕೈಗೊಳ್ಳಬಹುದೇ ವಿನ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಇದರ ಮೇಲೆ ಕ್ರಮ ಕೈಗೊಳ್ಳೋ ಹಾಗಿಲ್ಲ. ಆದ್ದರಿಂದ ನಿಮ್ಮ ಪ್ರಕರಣವನ್ನು ಕೈಬಿಡಿ ಅಂತ ಸುಪ್ರೀಂ ಕೋರ್ಟಿಗೆ ನಿನ್ನ ಲೆಟರ್ ಹಾಕಿದ್ದಾರೆ. ಈಗ ಪ್ರಶ್ನೆ ಇರೋದು, ಯಾವ ರಾಷ್ಟ್ರಪತಿಯವರಿಗೆ 2 ತಿಂಗಳ ಗಡುವನ್ನು ಕೊಟ್ಟು ದ್ವಿಸದಸ್ಯ ಪೀಠದಲ್ಲಿ ಆರ್ಡರ್ ಹೊರಡಿಸಿದ್ರಲ್ಲ, ರಾಜ್ಯಪಾಲರು ರಾಷ್ಟ್ರಪತಿಗಳು ಅಂಕಿತ ಹಾಕದೇ ಇದ್ದರೂ ಕಾಯ್ದೆಯಾಗಿ ಪಾಸ್ ಆಗತ್ತೆ ಅಂತ ದ್ವಿಸದಸ್ಯ ಪೀಠದಲ್ಲಿ ಪಾಸ್ ಆಗಿತ್ತಲ್ಲ, ಅದು ಕೂಡ ಈಗ ಬರುತ್ತೆ ಮಳೆಗಾಲದ ಅಧಿವೇಶನದಲ್ಲಿ. ಎಂಥ ಕ್ಲಿಷ್ಟಕರವಾದಂಥ, ಎಂಥ ಸಂಕೀರ್ಣವಾದಂಥ, ಎಂಥ ಆಸಕ್ತಿಕರವಾದಂಥ ವಿದ್ಯಮಾನಗಳು ನಡೀತಾ ಇದ್ದಾವೆ ಅಂದರೆ, ಶಾಸಕಾಂಗ ಹಾಗೂ ನ್ಯಾಯಾಂಗ ಇವರಿಬ್ಬರ ಸಂಘರ್ಷ ಏನಿದೆ ಅದು ಯಾವ ಮಟ್ಟಿಗೆ ಹೋಗುತ್ತೆ ಅಂತ ತೀರ್ಮಾನ ಆಗುವ ಸಂದರ್ಭ. ಯಾವ ಕಪಿಲ್ ಸಿಬಲ್ ಈ ಹಿಂದೆ ರಾಮ ಜನ್ಮಭೂಮಿ ಪ್ರಕರಣದ ಸಂದರ್ಭದಲ್ಲಿ ನೀವೇನಾದರೂ 2019ರ ಚುನಾವಣೆಗಿಂತ ಮುಂಚೆ ನೀವು ರಾಮ ಮಂದಿರದ ಜಜ್ಮೆಂಟ್ ಕೊಟ್ಟರೆ ನಿಮ್ಮ ಮೇಲೆ ವಾಗ್ದಂಡನೆ ಮಾಡ್ತೀವಿ ಅಂತ ಧಮಕಿ ಹಾಕಿದರು, ಅದೇ ವ್ಯಕ್ತಿಗೆ ಅದು ವಾಗ್ದಂಡನೆ ವಿರುದ್ಧವಾಗಿ ನಾನು ನಿಲ್ತೀನಿ ಅಂತ ಹೇಳಿದ್ದಾರೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಈ ಪ್ರಕರಣದ ಕುರಿತು ತಮ್ಮ ಅನಿಸಿಕೆಯನ್ನು ದಯವಿಟ್ಟು ನನಗೆ ತಿಳಿಸಿ. ತೀರ ಸಂಕೀರ್ಣವಾಗಿರುವಂಥ ವಿಚಾರ ಆಗಿರೋದ್ರಿಂದ ಪ್ರತಿ ಕಮೆಂಟನ್ನು ಕೂಡ ನಾನು ಗಮನಿಸಬೇಕಾದಂಥ ಅನಿವಾರ್ಯತೆ ಮತ್ತು ನನಗೆ ಆಸಕ್ತಿಕರವಾದದ್ದು. ತಾವು ದಯವಿಟ್ಟು ತಮ್ಮ ಕಮೆಂಟ್ ತಿಳಿಸಿ. ಸಂಚಿಕೆ ಹೇಗಿದೆ, ಸಂಚಿಕೆ ಇಷ್ಟ ಆದರೆ ಭಾಳಷ್ಟು ಜನರಿಗೆ ಶೇರ್ ಮಾಡಿ. ಇದೊಂದು ಏನಂತಂದರೆ ಪ್ರಜ್ಞಾವಂತ ಅಭಿಯಾನ ಆಗಬೇಕು ಅನ್ನುವಂಥ ಆಸೆ ನನ್ನದು. ಹೆಚ್ಚು ಜನರಿಗೆ ಮುಟ್ಟಿಸೋ ಪ್ರಯತ್ನ ಮಾಡೋಣ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಎಂದಿನಂತೆ ಸಹಾಯವನ್ನು ಮುಂದುವರಿಸಿ. ನಮಸ್ಕಾರ.